ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಯತ್ರ ಯೋಗೀಶ್ವರಃ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯೋ ಭೂತಿಃ ಧ್ರುವಾನೀತಿಃ ಮತಿರ್ಮಮಃ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥ ಸಿದ್ಧಯೇ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಹರಿವಾಯು ಗುರುಗಳ ಅನುಗ್ರಹದಿಂದ ಶ್ರೀಮದ್ ಭಗವದ್ಗೀತೆಯ ಅರ್ಥಾನುಸಂಧಾನದ ಮೂರನೇ ದಿನ. ಇವತ್ತು ಐದು ಮತ್ತು ಆರನೇ ಶ್ಲೋಕವನ್ನು ನೋಡೋಣ. ಧೃಷ್ಟಕೇತುಶ್ಚೇಕಿತಾನಃ ಕಾಶೀರಾಜಶ್ಚ ವೀರ್ಯವಾನ್ ಪುರುಜಿತ್ ಕುಂಚಿ ಕುಂತಿಭೋಜಶ್ಚ ಶೈಬ್ಯಶ್ಚ ನರಪುಂಗವಃ ಯುಧಾಮನ್ಯುಶ್ಚ ವಿಕ್ರಾಂತ ಉತ್ತಮೌಜಾಶ್ಚ ವೀರ್ಯವಾನ್ ಸೌಭದ್ರೋ ದ್ರೌಪದೇಯಾಶ್ಚ ಸರ್ವ ಏವ ಮಹಾರಥಾಃ. ಹಿಂದಿನ ಶ್ಲೋಕದಲ್ಲಿ ನೋಡಿದ್ವಿ ನಾವು, ದುರ್ಯೋಧನ ಪಾಂಡವರ ಪಕ್ಷದಲ್ಲಿರ್ತಕ್ಕಂಥ ವೀರರನ್ನು ಕಂಡು ಹೇಗೆ ಅವನು ಚಿಂತನೆ ಮಾಡ್ತಿದ್ದಾನೆ, ತಳಮಳಗೊಳ್ತಿದ್ದಾನೆ. ಎಲ್ಲರೂ ಭೀಮಾರ್ಜುನರಿಗೆ ಸಾಟಿಯಾದವರು, ಸಾತ್ಯಕಿ, ವಿರಾಟ ಮತ್ತು ದ್ರುಪದ ಇವರೆಲ್ಲ ಹಿರಿಯ ತೇರಾಳುಗಳು, ಇವರೆಲ್ಲ ಪಾಂಡವರ ಪಕ್ಷದಲ್ಲಿದ್ದಾರೆ, ನನ್ನ ಪಕ್ಷದಲ್ಲಿರಬೇಕಾದವರು ಪಾಂಡವರ ಪಕ್ಷದಲ್ಲಿದ್ದಾರೆ ಅಂತ ಹೇಳಿ ಕೊರಗ್ತಿರೋದನ್ನು ನಾವು ನಿನ್ನೆ ನೋಡಿದ್ವಿ. ಇವತ್ತು ಇನ್ನೂ ಮುಂದುವರಿಸ್ತಾನೆ ಅವನು. ಧೃಷ್ಟಕೇತು ಚೇಕಿತಾನಃ ಕಾಶಿರಾಜ ಚ ವೀರ್ಯವಾನ್. ಅಂದರೆ ಧೃಷ್ಟಕೇತು, ಚೇಕಿತಾನ, ಕಾಶಿರಾಜ ಇವರು ಕೂಡ ಕಡುಗಲಿಗಳು. ಪುರುಜಿತನು, ಕುಂತಿಭೋಜನು, ಶೈಬ್ಯ ಇವರು ಕೂಡ ಗಂಡುಗಲಿಗಳು, ಇವರು ಕೂಡ ಪಾಂಡವರ ಪಕ್ಷದಲ್ಲಿದ್ದಾರೆ ಅಂತ ಇವರ ಹೆಸರನ್ನು ತಗೊಳ್ತಾನೆ. ಇವರನ್ನು ಇವರ ಹೆಸರನ್ನು ಯಾಕೆ ತಗೊಳ್ತಾನೆ? ನಾವು ಇಲ್ಲಿ ನೋಡಬೇಕಾದ್ದು ಯಾರು ವ್ಯಕ್ತಿಗಳನ್ನಲ್ಲ, ಈ ವ್ಯಕ್ತಿಗಳನ್ನು ಹೆಸರನ್ನು ಹೆಕ್ಕಿ ಹೆಕ್ಕಿ ಹೇಳ್ತಾ ಇರ್ತಕ್ಕಂಥ ದುರ್ಯೋಧನನ ಮನಸ್ಥಿತಿಯನ್ನು, ಅವನ ವೇದನೆಯನ್ನು ನಾವು ಇಲ್ಲಿ ನೋಡಬೇಕು. ಮತ್ತು ಒಂದೊಂದು ವ್ಯಕ್ತಿಗಳ ಹಿಂದಿರ್ತಕ್ಕಂಥ ವ್ಯಕ್ತಿತ್ವವನ್ನು ನೋಡಿದ್ರೆ ದುರ್ಯೋಧನ ಇವರ ಹೆಸರುಗಳನ್ನು ಯಾಕೆ ತಗೊಂಡು ವೇದನೆ ಪಡ್ತಾ ಇದ್ದಾನೆ, ಇದನ್ನು ನಾವು ನೋಡಬೇಕು. ಧೃಷ್ಟಕೇತು ಶಿಶುಪಾಲನ ಮಗ. ಶಿಶುಪಾಲ ನಾವೆಲ್ಲ ನೋಡಿರೋ ಹಾಗೆ ಕಂಸ್ ಕೃಷ್ಣನ ವೈರಿ, ಕೃಷ್ಣನಿಂದ ರಾಜಸೂಯ ಯಾಗದಲ್ಲಿ ಹತನಾಗಿರ್ತಕ್ಕಂಥವನು. ಆ್ಯಸ್ ಯೂಶುವಲ್ ಅವನು ಶಿ ಕೃಷ್ಣನ ವೈರಿಯಾಗಿರೋದ್ರಿಂದ ಇವನು ಪಾಂಡವರ ಪಕ್ಷಕ್ಕೆ ಹೋಗೋ ನೆಸೆಸಿಟಿ ಇರೋದಿಲ್ಲ, ಕೌರವರ ಪಕ್ಷಕ್ಕೆ ಬರಬೇಕಾಗಿರುತ್ತೆ. ಅದನ್ನು ದುರ್ಯೋಧನ ಮುಂಚೆನೇ ಆಲೋಚನೆ ಮಾಡಿರ್ತಾನೆ, ಓ ಧೃಷ್ಟಕೇತು ನನ್ನ ಪ ಪಕ್ಷಕ್ಕೆ ಬರ್ತಾನೆ ಅಂತ. ಆದರೆ ಇಲ್ಲಿ ವಿಚಿತ್ರ, ಧೃಷ್ಟಕೇತು ಪಾಂಡವರ ಪಕ್ಷಕ್ಕೆ ಹೋಗಿದ್ದಾನೆ. ಅದು ಅವನಿಗೆ ಉರಿ ಬಂತು, ತಡ್ಕೊಳಕ್ಕಾಗ್ತಾ ಇಲ್ಲ. ಅವನ ಧೃಷ್ಟಕೇತುನ ನೋಡ್ತಾನೆ, ಸಂಕಟ ಪಡ್ತಾನೆ. ಇನ್ನು ಚೇಕಿತಾನ ಚೇಕಿತಾನ ಕೂಡ ಸಾತ್ಯಕಿಯಂತೆ ಒಬ್ಬ ಯಾದವ ವೀರ. ಇವನು ಬಲರಾಮನ ಅನುಪಸ್ಥಿತಿ, ಅಂದರೆ ಬಲರಾಮ ಈಗಿಲ್ಲ, ಹಾಗಾಗಿ ಬನ ಬಲರಾಮನ ಅನುಪಸ್ಥಿತಿಯಿಂದ ಪಾಂಡವರ ಪಕ್ಷವನ್ನು ಸೇರ್ಕೊಂಡಿದ್ದಾನೆ. ಇನ್ನು ಕಾಶಿರಾಜನ ಹೆಸರನ್ನು ಹೇಳ್ತಿದ್ದಾನೆ. ಕಾಶಿರಾಜ ಅಂತ ಅಂದಾಗ ಇಲ್ಲಿ ಇಬ್ಬರು ಕಾಶಿರಾಜರು ಇದ್ದಾರೆ.
ಕಾಶಿಯಲ್ಲಿ ನದಿಗಳು ಸಂಗಮ ಆಗಿರ್ತಕ್ಕಂಥ ಜಾಗ ನಗರವನ್ನು ವರಣ ಮತ್ತು ಅಸಿ ಅಂತ ಹೇಳಿ ಎರಡು ಭಾಗವನ್ನು ಆಗಿ ವಿಂಗಡಣೆ ಮಾಡಿದರು. ಎರಡೂ ಭಾಗವನ್ನು ಒಬ್ಬೊಬ್ಬ ರಾಜರು ಆಳ್ತಿದ್ರು. ಈಗ ಅದು ವಾರಾಣಸಿ ಅಂತ ಹೇಳಿ ಕಾಶಿ ಅಂತ ಒಂದಾಗಿದೆ. ಮೊದಲು ಎರಡು ಭಾಗ, ವಾರ ವರಣ ಅಸಿ ಅಂತ ಹೇಳಿ ನದಿಯ ಎರಡು ಭಾಗಕ್ಕೆ ಎರಡು ರಾಜರು ಇದ್ದರು. ಅದರಲ್ಲಿ ಒಬ್ಬ ಕಾಶಿರಾಜ, ಈ ಕಡೆ ಆಳ್ತಕ್ಕಂಥವನೊಬ್ಬ ಕಾಶಿರಾಜ, ಅಸಿ ಭಾಗವನ್ನು ಆಳ್ತಕ್ಕಂಥವನು ಕಾಶಿರಾಜ. ಆ ಕಾಶಿರಾಜರಲ್ಲಿ ಇಬ್ಬರು ಕಾಶಿರಾಜರಲ್ಲಿ ಒಬ್ಬ ಕಾಶಿರಾಜ ದುರ್ಯೋಧನನಿಗೆ ಮಗಳನ್ನ ಕೊಟ್ಟಿದ್ದ, ಇನ್ನೊಬ್ಬ ಕಾಶಿರಾಜ ತನ್ನ ಮಗಳಾದ ಕಾಳಿಯನ್ನು ಭೀಮನಿಗೆ ಕೊಟ್ಟು ಮದುವೆಯನ್ನು ಮಾಡಿದ್ದ. ತುಂಬ ದಿನಗಳ ಹಿಂದೆ ಪೌಂಡ್ರಕ ಅಂತ ಯುದ್ಧದಲ್ಲಿ ದುರ್ಯೋಧನನ ಮಾವನಾದಂತಹ ಕಾಶಿರಾಜನ್ನ ಕೃಷ್ಣ ಚಕ್ರಾಯುಧದಿಂದ ಸಂಹಾರ ಮಾಡಿದ್ದ. ಹಾಗಾಗಿ ಈಗ ಆ ದುರ್ಯೋಧನನ ಮಾವ ಕಾಶಿರಾಜ ಇಲ್ಲ, ಈಗಿರ್ತಕ್ಕಂಥದ್ದು ಭೀಮನ ಮಾವ ಕಾಶಿರಾಜ. ಅವನಿಗೆ ಅಲ್ಲಿ ಯಾಕೆ ಕಾಶಿರಾಜನ ತಗೊಂಡ, ಯಾಕೆ ತಳಮಳ ಪಡ್ತಿದ್ದಾನೆ ಅಂದರೆ, ನನ್ನ ಮಾವ ಕಾಶಿರಾಜ ಇದ್ದಿದ್ರೆ ನನ್ನ ಕಡೆ ಬರ್ತಿದ್ದ, ಈಗ ಈ ಕಾಶಿರಾಜ ಪಾಂಡವರ ಪಕ್ಷಕ್ಕೆ ಹೋಗಿದ್ದಾನೆ, ಅಲ್ಲಿ ಅದಕ್ಕೆ ಅವನು ಮತ್ತಲ್ಲಿ ಉರಿ ಅವನಿಗೆ, ಮತ್ತೆ ಅವನು ಅಲ್ಲಿ ಸಂಕಟ ಪಡ್ತಿದ್ದಾನೆ, ನನ್ನ ಕಡೆ ಒಬ್ಬನು ಕಡಿಮೆ ಆದ ಅಂತ ಹೇಳಿ. ಅದಕ್ಕೋಸ್ಕರ ಈ ಆರು ಜನನ ತಗೊಳ್ತಾನೆ. ಅಷ್ಟೇ ಅಲ್ಲ, ಈ ಮೂವರನ್ನು ಅವನು ವೀರವಾನ್ ಅಂತ ಹೇಳಿ ಸಂಬೋಧನೆ ಮಾಡ್ತಿದ್ದಾನೆ. ವೀರವಾನ್ ಅಂದರೆ ಅಪಾರವಾದ ಶಕ್ತಿ ತುಂಬಿರ್ತಕ್ಕಂಥ ಕಡುಗಲಿಗಳು, ತುಂಬ ಶಕ್ತಿ ಇರ್ತಕ್ಕಂಥವರು, ಅದಕ್ಕೆ ವೀರವಾನ್ ಅಂತ ಹೇಳಿ ಕರೀತಾರೆ. ಈ ವೀರವಾನ್ಗಳು ಅವ್ರ ಕಡೆ ಇದ್ದಾರಲ್ಲ, ನನ್ನ ಕಡೆ ಬರಬೇಕಾದವರು ಅವ್ರ ಕಡೆ ಹೋದ್ರಲ್ಲ ಅಂತ ಹೇಳಿ ಸಂಕಟ ಪಡ್ತಿದ್ದಾನೆ. ಇನ್ನು ಪುರುಜಿತ್, ಕುಂತಿಭೋಜ, ಶೈಬ್ಯನ ಹೆಸರನ್ನು ತಗೊಂಡಿದ್ದಾನೆ. ಕುಂತಿಭೋಜ ಕುಂತಿ ದೇಶ ತಕ್ಕಂಥ ದೇಶದವನು. ಮೂಲತಃ ಕುಂತಿ ಯಾದವ ವಂಶದವಳು, ವಸುದೇವನ ಸದೋ ಸಹೋದರಿ. ಆದರೆ ಅವಳು ಅವಳ ಮೊದಲ ಹೆಸರು ಪೃಥು ಅಂತ ಹೇಳಿ. ಆದರೆ ಕುಂತಿಭೋಜ ಮಕ್ಕಳಿಲ್ಲ ಅಂತ ಹೇಳಿ ಕುಂತಿಯನ್ನು ಅವನು ದತ್ತು ತಗೊಂಡಿರ್ತಾನೆ. ಹಾಗಾಗಿ ಕುಂತಿಭೋಜ ಆ್ಯಸ್ ಯೂಶುವಲ್ ಪಾಂಡವರ ಪಕ್ಷಕ್ಕೆ ಬರ್ತಾನೆ. ಇನ್ನು ಒಬ್ಬ ಶೈಬ್ಯ, ಇವನು ಶಿಬಿ ದೇಶದ ರಾಜ. ಇವನ ಮಗ ದ್ರೌಪದಿ, ಅಂದರೆ ವನವಾಸದಲ್ಲಿ ಪಾಂಡವರಿದ್ದಾಗ ದ್ರೌಪದಿಯನ್ನು ಅಪಹಾರ ಮಾಡಲಿಕ್ಕೋಸ್ಕರ ಮಾಡಿಸ್ಲಿಕ್ಕೋಸ್ಕರ ಜಯದ್ರಥನಿಗೆ ಸಹಾಯವನ್ನು ಮಾಡಿರ್ತಾನೆ. ಅಪಹಾರ ಆಗಿರೋದಿಲ್ಲ, ಅಷ್ಟರೊಳಗಡೆ ಭೀಮಸೇನ ಬಂದು ಅವನನ್ನು ಸಂಹಾರ ಮಾಡಿರ್ತಾನೆ. ಶಿಬಿಯ ಮಗನ್ನ ಭೀಮಸೇನ ಸಂಹಾರ ಮಾಡಿರ್ತಾನೆ. ಹೀಗಿದ್ರೂ ಕೂಡ ಶಿಬಿ ರಾಜ ಶೈಬ್ಯ ಪಾಂಡವರ ಪಕ್ಷವನ್ನೇ ಸೇರ್ಕೊಂಡಿದ್ದಾನೆ. ಅವನಿಗೆ ಅಲ್ಲೂ ಕೂಡ ಸಂಕಟ. ಇವರನ್ನು ಇವರನ್ನೆಲ್ಲ ಅವನು ತುಂಬ ಮುಂಚಿತವಾಗಿಯೇ ಇವನು ಗೊತ್ತಿರುತ್ತೆ ಯುದ್ಧ ಮಾಡೇ ಮಾಡ್ತೀವಿ ಅಂತ ಹೇಳಿ ಆಗಲೇ ತನ್ನ ದುರಾಲೋಚನೆ ದೂರಾಲೋಚನೆಯಿಂದ ತನ್ನ ಪಕ್ಷದಲ್ಲಿ ಅವನು ಮಾನಸಿಕವಾಗಿ ಸೇರಿಸ್ಕೊಂಡ್ಬಿಟ್ಟಿದ್ದ. ಆದರೆ ಈಗೆಲ್ಲ ಇವರು ಪಾಂಡವ ಪಕ್ಷದಲ್ಲಿರೋದ್ರಿಂದ ಎದ್ದು ಎದ್ದು ಕಾಣ್ತಿದ್ದಾರೆ ಅವನಿಗೆ, ಅವನು ಅವರ ವೀರತ್ವ ಎದ್ದು ಕಾಣ್ತಿದೆ. ಈ ಮೂವರನ್ನು ಅವರು ಅವನು ನರಪುಂಗವ ಅಂತ ಹೇಳಿ ಸಂಬೋಧನೆ ಮಾಡ್ತಾನೆ. ನರಪುಂಗವ ಅಂದರೆ ಗೂಳಿಯಂತೆ ನಡಿಗೆ ಇರ್ತಕ್ಕಂಥ ಗಂಡುಗಲಿಗಳು ಅಂತ ಹೇಳಿ. ಅವರ ನಡಿಗೆ, ಅವರ ನೋಟ ನೋಡಿದ್ರೇ ವೈರಿಯ ಎದೆ ನಡುಗತ್ತೆ, ಅಷ್ಟು ಶಕ್ತಿ ಇರ್ತಕ್ಕಂಥ ನರಪುಂಗವರು. ಇವರನ್ನು ನರಪುಂಗವ ಅಂತ ಸಂಬೋಧನೆ ಮಾಡಿ ತನ್ನಲ್ಲಿ ತಾನೇ ಮರಗ್ತಾ ಇದ್ದಾನೆ. ಅಂದರೆ ಇಲ್ಲಿ ನಾವು ನೋಡಬೇಕಾಗಿರೋದೇನು, ಮಾನಸಿಕ ತುಮ್ಮಲಕ್ಕೆ ಒಳಪಟ್ಟಂತಹ ವ್ಯಕ್ತಿ ತನ್ನ ಹಿಂದಿನ ಘಟನೆಗಳನ್ನು ತಾನೇನು ಯೋಚನೆ ಮಾಡಿರ್ತಾನಲ್ಲ, ಯೋಚನೆಗಳು ಮಾಡಿ ದೂರಾಲೋಚನೆಗಳು ಮಾಡಿರ್ತಾನಲ್ಲ, ಅದನ್ನೆಲ್ಲ ಮೆಲುಕು ಹಾಕ್ಕೊಂಡು ಹೇಗೆ ತನ್ನ ಆತ್ಮಸ್ಥೈರ್ಯವನ್ನು ಕಳ್ಕೊಳ್ತಾನೆ ಮತ್ತು ಅದರಿಂದ ತನ್ನ ನಿಜವಾದ ಸಾಮರ್ಥ್ಯವನ್ನೇ ಮರ್ತೋಗ್ಬಿಡ್ತಾನೆ, ಹೇಗೆ ವರ್ತನೆ ಮಾಡ್ತಾನೆ ಅವನು ಅನ್ನೋದು ನಮಗಿಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇಂಥ ವ್ಯಕ್ತಿಗಳು ಯಾವತ್ತೂ ಜಯವನ್ನು, ಹೋರಾಟದಲ್ಲಿ ಜಯವನ್ನು ಗಳಿಸೋದಿಲ್ಲ. ಇನ್ನು ಮುಂದೆ ಯುಧಾಮನುಷ್ ಮನ್ಯುಶ್ಚ ವಿಕ್ರಾಂತ ಉತ್ತಮೌಜಾಶ್ಚ ವೀರ್ಯವಾನ್ ಸೌ ಸೌಭದ್ರೋ ದ್ರೌಪದೇಯಾಶ್ಚ ಯೇ ಸರ್ವ ಏವ ಮಹಾರಥಃ. ಯುಧಾಮನ್ಯು ಮತ್ತು ಉತ್ತಮೌಜ ಇವರು ದ್ರುಪದನ ಇನ್ನಿಬ್ಬರು ಮಕ್ಕಳು. ಇವರು ಕೂಡ ಕೆಚ್ಚೆದೆಯುಳ್ಳ ಉಳ್ಳಂತಹ ತೇರಾಳುಗಳೇ. ಇವರು ಕೂಡ ಅತ್ಯಂತ ವೀರರು ಮತ್ತು ವೀರ ನಡೆಯುಳ್ಳ ವಿಕ್ರಾಂತರು ಅಂತ ಹೇಳಿ ಸಂಬೋಧನೆ ಮಾಡ್ತಿದ್ದಾನೆ. ವಿಕ್ರಾಂತ ಅಂತ ಹೇಳಿ ಸಂಬೋಧನೆ ಮಾಡ್ತಿದ್ದಾನೆ. ಅಂದರೆ ಒಂದೇ ಮನೆಯಿಂದ ಎಷ್ಟು ಜನ ಬಂದ್ಬಿಟ್ಟಿದ್ದಾರೆ. ದ್ರುಪದನ ಮಗ ಧೃಷ್ಟದ್ಯುಮ್ನ, ಅವನಂತೂ ಈಗ ಸೇನೆಯನ್ನು ಸಜ್ಜುಗೊಳಿಸಿದ್ದಾನೆ. ಅದರಿಂದ ಇವನು ಅರ್ಧ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದಾನೆ. ಇನ್ನು ಜೊತೆಗೆ ಯುಧಾಮನ್ಯು, ಉತ್ತಮೌಜ ಇವರು ಕೂಡ ವಿಕ್ರಾಂತರು. ಇವರೆಲ್ಲ ಪಾಂಡವರ ಸೇನೆಯಲ್ಲಿದ್ದರೆ ನಾನು ನಿಜವಾಗ್ಲೂ ಗೆಲ್ತೀನ ಅನ್ನೋ ತಳಮಳ ಅವನಿಗೆ ಪ್ರಾರಂಭ ಆಗಿದೆ. ಅಷ್ಟು ಸಾಲದು ಅಭಿಮನ್ಯು ಸುಭದ್ರೆಯ ಮಗ, ದ್ರೌಪದಿಯ ಮಕ್ಕಳು, ಇವರೆಲ್ಲ ಇನ್ನೂ ಹದಿಮೂರರಿಂದ ಹದಿನೆಂಟು ಯೌವನದಲ್ಲಿದ್ದಾರೆ, ಇನ್ನೂ ಪ್ರಬುದ್ಧಾವಸ್ಥೆಗೂ ಬಂದಿಲ್ಲ. ಅವರನ್ನೆಲ್ಲ ನೋಡಿ ಇವನು ನೋವು ತಿಂತಿದ್ದಾನೆ, ಅಂದರೆ ಭಯ ಪಟ್ಕೊಳ್ತಾ ಇದ್ದಾನೆ. ಇವರೆಲ್ಲ ಇವ್ರ ಮುಂದೆ ನಾನು ಗೆಲ್ಲೋದಿಲ್ಲ ಅನ್ನೋ ಒಂದು ಮಾನಸಿಕ ಹಿನ್ನಡೆ ಅವನಿಗೆ ಬಂದ್ಬಿಟ್ಟಿದೆ. ಇದರಿಂದ ನಾವು ಸ್ಪಷ್ಟವಾಗಿ ಏನು ತಿಳ್ಕೋಬೇಕು ಅಂದರೆ, ಒಬ್ಬ ಮನುಷ್ಯ ಭಯಕ್ಕೆ ಒಳಪಟ್ಟರೆ ಹಗ್ಗ ಕೂಡ ಅವನಿಗೆ ಹಾವಿನ ಥರ ಕಾಣಿಸುತ್ತೆ. ಇಂತಹ ಸಂದರ್ಭದಲ್ಲಿ ಅವನಿಗಿರ್ತಕ್ಕಂಥ ನಿಜವಾದ ಸಾಮರ್ಥ್ಯ ಕೂಡ ಅದು ವ್ಯರ್ಥವಾಗಿ ಹೋಗಿರುತ್ತೆ. ಅವನಿಗೆ ಆ ಸಾಮರ್ಥ್ಯ ಈಚೆಗೆ ಬರೋದಿಲ್ಲ. ಇವನ ಕಡೆ ಹನ್ನೊಂದು ಅಕ್ಷೋಹಿಣಿ ಸೈನ್ಯ ಇದೆ. ಯುದ್ಧಕ್ಕೆ ಮೊದಲು ಅವನು ಆ ಯುದ್ಧ ಹನ್ನೊಂದು ಅಕ್ಷೋಹಿಣಿ ಸೈನ್ಯವನ್ನು ಹುರಿದುಂಬಿಸಬೇಕು. ಅದು ಬಿಟ್ಟು ಎದುರುಗಡೆ ಪಕ್ಷದಲ್ಲಿರ್ತಕ್ಕಂಥ ವೀರರನ್ನ ವಿಕ್ರಾಂತ, ವೀರರು, ಗಂಡುಗಲಿ, ಕಡುಗಲಿ ಅಂತ ಹೇಳಿ ಸಂಬೋಧನೆ ಮಾಡಿ ತನ್ನನ್ನು ತಾನೇ ಕುಗ್ಗಿಸ್ಕೊಳ್ತಿದ್ದಾನೆ. ಇಲ್ಲಿ ಹನ್ನೊಂದು ಮಂದಿ ವೀರರನ್ನ ಹೆಸರನ್ನು ತಗೊಳ್ತಾ ಇದ್ದಾನೆ. ಸಾತ್ಯಕಿ, ವಿರಾಟ, ದ್ರುಪದ, ಧೃಷ್ಟಕೇತು, ಚೇಕಿತಾನ, ಕಾಶಿರಾಜ, ಪುರುಜಿತ್, ಕುಂ ಕುಂತಿಭೋಜ, ಶೈಭ್ಯ, ಯುಧಾಮನ್ಯು, ಉತ್ತಮೌಜ. ಇವ್ರ ಕಡೆ ಹನ್ನೊಂದು ಅಕ್ಷೋಹಿಣಿ ಸೈನ್ಯ ಇದ್ದರು. ಈ ಹನ್ನೊಂದು ವೀರರನ್ನು ಅವನು ನೋಡಿ ಅವರಿಗೆ ಕಂಪೇರ್ ಮಾಡ್ಕೊಳ್ತಿದ್ದಾನೆ. ಈ ಹನ್ನೊಂದು ಅಕ್ಷೋಹಿಣಿ ಸೈನ್ಯಕ್ಕಿಂತ ಹನ್ನೊಂದು ಮಂದಿ ಅವನಿಗೆ ಎತ್ತರವಾಗಿ ಕಾಣ್ತಾ ಇದ್ದಾರೆ. ಯಾರೇ ಆಗಲಿ ಭಗವಂತನಿಂದ ದೂರ ನಿಂತಹ ಅಧರ್ಮದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರ ಪಾಡು ಇಷ್ಟೇ. ಅವರು ಅಂತರಂಗದಲ್ಲಿ ಯಾವತ್ತೂ ಭಯದಲ್ಲೇ ಬದುಕ್ತಿರ್ತಾರೆ. ಅವ್ರಿಗೆ ಆ ಭಯವನ್ನು ಮುಚ್ಚಿಡೋದಕ್ಕೋಸ್ಕರ ಇಲ್ಲದೆ ಸಲ್ಲದೆ ಇರೋ ಮಾತು ಆಡ್ತಿರ್ತಾರೆ. ಆ ಭಯವನ್ನು ಮುಚ್ಚಿಡಬೇಕು ಅಂದರೆ ಅವ್ರ ಮೇಲೆ ಏನೋ ಹೇಳೋದು, ಇಷ್ಟು ಇಲ್ಲದೆ ಇರೋದೆಲ್ಲ ಹೇಳೋದು. ನಮ್ಮ ಜೀವನದಲ್ಲಿ ನಾವು ನೋಡ್ತಿರ್ತೀವಿ, ನಮ್ಗೆ ಅವ್ರು ಇಷ್ಟ ಆಗಲಿಲ್ಲ ಅಂದರೆ ಅಥವಾ ಅವರಿಂದ ನಮಗೇನೋ ಭಯ ಮುಂದೆ ಬರುತ್ತೆ ಅಂದರೆ ಅವ್ರ ಬಗ್ಗೆ ನಾವೇನೋ ಕೆಟ್ಟದಾಗಿ ಮಾತಾಡ್ತೀವಿ, ಅವನು ಹಂಗೆ ಅವಳು ಹಿಂಗೆ ಅಂತ ಹೇಳಿ. ಅದು ಈಗ ದುರ್ಯೋಧನನಿಗೆ ಆಗ್ತಾಯಿದೆ. ಮತ್ತು ಗೌರವ ಕೂಡ ಇಲ್ಲದೆ ಮಾತಾಡ್ತಾರೆ.
ಇಂಥವರಲ್ಲಿ ಎಷ್ಟು ಶಕ್ತಿ ಇದ್ದರೂ ಕೂಡ ಅದು ಅವರನ್ನು ಯಾವತ್ತೂ ರಕ್ಷಣೆ ಮಾಡೋದೇ ಇಲ್ಲ. ಇನ್ನೊಂದು, ಇನ್ಫ್ಯಾಕ್ಟ್ ಅವ್ರಿಗೆ ಅವರ ಶಕ್ತಿ ಬಗ್ಗೆ ಅವ್ರಿಗೆ ಆತ್ಮವಿಶ್ವಾಸ ಕೂಡ ಇರೋದಿಲ್ಲ. ಅವ್ರ ಶಕ್ತಿ ಬಗ್ಗೆ ಅವ್ರಿಗೆ ಆತ್ಮವಿಶ್ವಾಸ ಇದ್ದರೆ, ನಾನು ಧರ್ಮದಲ್ಲಿದ್ದೀನಿ, ನನಗೆ ಭಗವಂತ ರಕ್ಷಣೆ ಮಾಡ್ತಾನೆ ಅನ್ನೋ ಆತ್ಮವಿಶ್ವಾಸ ಇದ್ದರೆ ಅವರು ಇಂಥ ಭಯ ಪಡೋ ಅವಶ್ಯಕತೆ ಕೂಡ ಇರೋದಿಲ್ಲ. ಯಾರಿಗೆ ಅಧರ್ಮದ ದಾರಿಯಲ್ಲಿ ನಡೀತಿರ್ತಾರೋ, ಯಾರು ಅಸತ್ಯ ನುಡಿತಿರ್ತಾರೋ, ಯಾರು ಮಾಡಬಾರ್ದು ಮಾಡ್ತಾರೋ ಅವರಿಗೆ ಆತ್ಮಸ್ಥೈರ್ಯವನ್ನು ಕಳ್ಕೊಂಡು ಇನ್ನೊಬ್ಬರ ಧೈರ್ಯದ ಇನ್ನೊಬ್ಬರ ಬಲವನ್ನೇ ಅವರು ನೋಡ್ತಿರ್ತಾರೆ ಮತ್ತು ಆ ಬಲವನ್ನು ಕುಗ್ಗಿಸ್ಲಿಕ್ಕೆ ವಿಚಿತ್ರ ಮಾತುಗಳನ್ನು ಆಡ್ತಿರ್ತಾರೆ. ಇಲ್ಲಿ ನಾವು ಮೊದಲನೇ ದಿನದಲ್ಲೇ ದುರ್ಯೋಧನನ ಮನಸ್ಥಿತಿಯನ್ನು ಈ ರೀತಿ ನೋಡ್ತಾ ಇದ್ದೀವಿ. ಇದು ನಮಗೆ ಭಗವದ್ಗೀತೆ ಕೊಡ್ತಕ್ಕಂಥ ಅತ್ಯುತ್ತಮವಾದಂತಹ ಮನಃಶಾಸ್ತ್ರ. ಈ ರೀತಿ ನಾವು ಮಕ್ಕಳಿಗೆ ಪಾಠವನ್ನು ಮಾಡಿದಾಗ, ಪ ಮಕ್ಕಳಿಗೆ ಇದನ್ನು ಹೇಳ್ಕೊಟ್ಟಾಗ ನಾವು ಜೀವನದಲ್ಲಿ ಇದನ್ನು ಅಳವಡಿಸ್ಕೊಂಡ್ರೆ ನಮಗೆ ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿಯ ಮನಸ್ಥಿತಿ ಪೂರ್ಣವಾಗಿ ಗೊತ್ತಾಗ್ಬಿಡುತ್ತೆ. ಇವರು ಎಂಥವರು, ಒಳ್ಳೆಯವರ ಅಥವಾ ಧರ್ಮದಲ್ಲಿದ್ದಾರಾ, ಮತ್ತು ನಮ್ಮ ಮುಂದೆ ಏನಾದ್ರು ಅಸತ್ಯ ನುಡಿತಿದ್ದಾರಾ, ಅವರ ಹಾವಭಾವದಲ್ಲೇ ನಮಗೆ ಅವರ ಮಾತಿನಲ್ಲೇ ಗೊತ್ತಾಗ್ಬಿಡುತ್ತೆ. ಈ ಶಾಸ್ತ್ರವನ್ನು, ಈ ಒಂದು ಪಾಠವನ್ನು ನಾವು ಮಕ್ಕಳಿಗೆ ಕೊಡಬೇಕು. ಇದು ನಮಗೆ ಭಗವದ್ಗೀತೆ ಮಹಾಭಾರತ ತಿಳಿಸಿಕೊಡುತ್ತೆ. ಇನ್ನು ಮುಂದೆ ಇನ್ನೂ ಅನೇಕ ವೀರರ ಮನಸ್ಥಿತಿಯನ್ನು ಕೂಡ ನಮಗೆ ಭಾಗ ಭಗವದ್ಗೀತೆ ತೆಗೆದಿಡುತ್ತೆ. ಇದು ಇನ್ನು ಐದನೇ ಶ್ಲೋಕ, ಆರನೇ ಶ್ಲೋಕ ಇಷ್ಟರಲ್ಲೇ ನಮಗೆ ಈ ರೀತಿಯಾದಂತಹ ದೊಡ್ಡ ದೊಡ್ಡ ವಿಚಾರಗಳು, ಮನಸ್ಥಿತಿಗಳು ಗೊತ್ತಾಗ್ತಿದೆ. ಪೂರ್ಣ ಈ ಭಗವದ್ಗೀತೆ ಮುಗಿಯೋದ್ರಲ್ಲಿ ನಮಗೆ ಎಷ್ಟು ಮನುಷ್ಯನ ಮನಸ್ಸು ಅರ್ಥ ಆಗತ್ತೆ ಈ ಭಗವದ್ಗೀತೆ ಓದಿದ್ರೆ ಗೊತ್ತಾಗತ್ತೆ. ಅರ್ಥ ಮಾಡಿಕೊಂಡ್ರೆ ಖಂಡಿತ ನಮಗೆ ಅದು ತಿಳಿಯುತ್ತೆ. ಇದನ್ನೆಲ್ಲ ಸಂಜಯ ಧೃತರಾಷ್ಟ್ರನಿಗೆ ಹೇಳ್ತಾ ಇದ್ದಾನೆ. ಧೃ ಧೃತರಾಷ್ಟ್ರನಿಗೆ, ಕುರುಡ ಧೃತರಾಷ್ಟ್ರ ಅವನು ಕೇಳಿದ್ದಕ್ಕೆ ಈ ರೀತಿ ನಡೀತಿದೆ ಈ ರಣರಂಗದಲ್ಲಿ ಅಂತ ಸಂಜಯ ಧೃತರಾಷ್ಟ್ರನಿಗೆ ಹೇಳ್ತಾ ಇದ್ದಾನೆ. ಸಂಜಯನಿಗೂ ಗೊತ್ತಾಗ್ತಿದೆ ಈ ಮನಃಶಾಸ್ತ್ರ, ಮನಸ್ಥಿತಿ, ದುರ್ಯೋಧನನ ಮನಸ್ಥಿತಿ. ದುರ್ಯೋಧನ ಬಂದು ದ್ರೋಣಾಚಾರ್ಯರ ಮುಂದೆ ಇದನ್ನು ನಿವೇದಿಸ್ಕೊಳ್ತಾ ಇದ್ದಾನೆ. ಯಾಕೆ ದ್ರೋಣಾಚಾರ್ಯರ ಮುಂದೆನೇ ನಿವೇದಿಸ್ಕೊಳ್ತಿದ್ದಾನೆ ಅಂದರೆ, ದ್ರೋಣಾಚಾರ್ಯರಿಗೆ ಪಾಂಡವರ ಮೇಲೆ ಪ್ರೀತಿ ಅನ್ನೋದು ಅವನಿಗೆ ಗೊತ್ತು. ಯಾವತ್ತು ಧರ್ಮದಲ್ಲಿ ಇರೋರು ಧರ್ಮದ ಕಡೆಗೆ ವಾಲ್ತಾರೆ ಅಂತ ಅದು ಒಂದು ಮನಃಶಾಸ್ತ್ರ. ಅದಕ್ಕೆ ಅವರನ್ನು ಕುಗ್ಗಿಸ್ಬೇಕು ಅಂತ ಹೇಳಿ ಅವ್ರ ಹತ್ರನೇ ಹೋಗಿದ್ದನ್ನು ಹೇಳ್ತಿದ್ದಾನೆ. ಇವತ್ತು ಈ ಎರಡು ಶ್ಲೋಕಗಳನ್ನು ಬೆಳಗ್ಗೆ ಮತ್ತು ಸಾಯಂಕಾಲ ಹದಿನೆಂಟು ಬಾರಿ ಪಾರಾಯಣವನ್ನು ಮಾಡಿ ಮತ್ತು ನಾಳೆ ಮುಂದಿನ ಶ್ಲೋಕವನ್ನು ನೋಡೋಣ. ಹರೇ ಶ್ರೀನಿವಾಸ. ಶ್ರೀ ಕೃಷ್ಣಾರ್ಪಣ ಮಸ್ತು.